DD super ನ್ಯೂಸ್ಗೆ ಸ್ವಾಗತ. ವಿಜಯಪುರದ ಕಾರ್ಮಿಕರಿಗೆ ಕೇಮು ರಾಥೋಡ್ ಗ್ಯಾಂಗ್ನಿಂದ ಕ್ರೂರವಾಗಿ ಚಿತ್ರಹಿಂಸೆ. ವಿಜಯಪುರದಲ್ಲಿ ಬುಧವಾರದಿಂದ ಶನಿವಾರದವರೆಗೆ ಕೇಮು ರಾಠೋಡ್ ನೇತೃತ್ವದ ತಂಡವು ಮೂವರು ಬಡ ಕೂಲಿ ಕಾರ್ಮಿಕರಾದ ಸದಾಶಿವ ಮಾದರ್, ಸದಾಶಿವ ಬಬಲಾದಿ, ಮುತ್ತು ಮಾದರ್ ಅವರನ್ನು 3 ದಿನಗಳ ಕಾಲ ಹಗಲು ರಾತ್ರಿ ಎನ್ನದೆ ಹೊಟ್ಟೆಗೆ ಊಟ ನೀಡದೆ ಕ್ರೂರವಾಗಿ ಚಿತ್ರಹಿಂಸೆಗೆ ಒಳಪಡಿಸಿದ ಭಯಾನಕ ಘಟನೆ ಬೆಳಕಿಗೆ ಬಂದಿದೆ. ಕೇಮು ರಾಠೋಡ್ ಗ್ಯಾಂಗ್ ಕಾರ್ಮಿಕರತ್ತ ಪಿಸ್ತೂಲ್ ತೋರಿಸಿ ರಾತ್ರಿಯಿಡೀ ಕೆಲಸ ಮಾಡುವಂತೆ ಒತ್ತಾಯಿಸಿದ್ದಾರೆ. ನಂತರ ಪೈಪ್ ಮತ್ತು ರಾಡ್ ದೊಣ್ಣೆಗಳಿಂದ ಸಿಕ್ಕ ಸಿಕ್ಕ ಕಡೆಗೆ ದೇಹದ ಮರ್ಮಾಂಗ ಸೇರಿದಂತೆ ವಿವಿಧ ಭಾಗಗಳಲ್ಲಿ ತೀವ್ರವಾಗಿ ಥಳಿಸಿದ್ದಾರೆ. ಸಂತ್ರಸ್ತರು ಉಪ್ಪು ಮತ್ತು ಖಾರದ ಪುಡಿಯಿಂದ ಕಣ್ಣಿಗೆ ಎರಚಿ ಹೊಡೆಯುವುದರಲ್ಲಿ ಕ್ರೂರರಾಗಿದ್ದಾರೆ ಎಂದು ಹಲ್ಲೆಗೆ ಒಳಗಾದ ಮೂವರು ವರದಿಯಲ್ಲಿ ಹೇಳಿದ್ದಾರೆ. ಈ ಘಟನೆಯು ವಿಜಯಪುರ ಪೊಲೀಸ್ ಇಲಾಖೆ ಮತ್ತು ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಆಸ್ತಿ ಮುಟ್ಟುಗೋಲು ಸೇರಿದಂತೆ ದುಷ್ಕರ್ಮಿಗಳ ವಿರುದ್ಧ ಶೀಘ್ರ ಮತ್ತು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಸಂತ್ರಸ್ತರ ಸಂಬಂಧಿಕರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ವಿಜಯಪುರ ಜಿಲ್ಲೆ ಸಂಚಾಲಕ ಅಶೋಕ್ ಚಲವಾದಿ, ಬಾಗಲಕೋಟೆ ಜಿಲ್ಲಾ ಸಂಚಾಲಕ ಫಕೀರಪ್ಪ ಶೆಲ್ಲಿಕೇರಿ, ಬೆಳಗಾವಿ ಉಪವಿಭಾಗದ ಮುಖಂಡರಾದ ವಿನಾಯಕ್ ಗುಣಸಾಗರ್, ಗಣೇಶ್ ಮೇತ್ರಿ, ಶರಣು ಶಿಂದೆ, ಪರಶುರಾಮ್ ದಿಂಡಿವಾರ್, BS Talwar, Lakshman Haliyal, Shastri, Hosamani Ramesh, Gubbewad Parashuram, Appu Walikar, Parashuram Hosamani ಸೇರಿದಂತೆ ಹಲವು ದಲಿತ ಮುಖಂಡರು ಸಂತ್ರಸ್ತರಿಗೆ ಒಗ್ಗಟ್ಟು ವ್ಯಕ್ತಪಡಿಸಿ ಹೇಯ ಕೃತ್ಯವನ್ನು ಖಂಡಿಸಿದ್ದಾರೆ. ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಡೆಸಲಾಗುವುದು ಎಂದು ಸರ್ಕಾರ ಹಾಗೂ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ವರದಿ ಶ್ರೀಧರ್ ಬಿರಣಗಿ, DD Super News, Belagavi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕೈ ಅಗಲ್ ಮಾಡ್. ಕೈ ಅಗಲ್ ಮಾಡ್.